Welcome to Preeti Kannada vlogs. Morning ಎದ್ದು ಈಗ ಪೂಜೆ ಮಾಡಿದೆ, ಎಲ್ಲ ಕೆಲಸ ಮುಗೀತು. ಇನ್ನೇನು ಮಂತ್ರಾಲಯಕ್ಕೆ ಹೋಗೋಕೆ ರೆಡಿ ಆಕತ್ತಿದ್ವಿ. ಹೀಗಾಗಿ ನೋಡ್ರಿ, ರಾಘವೇಂದ್ರ ಸ್ವಾಮಿ ಕಡೆ ಹೋಗಬೇಕು ಅಂದ್ಕೊಂಡಿದ್ವಿ. ಎರಡು ವರ್ಷದ ಹಿಂದೆ ಹೋಗಿದ್ವಿ. ಹೀಗಾಗಿ ನಮ್ಮ ದೀಪಕನ ಎಕ್ಸಾಮು ಮುಗಿದ ಮೇಲೆ ಹೋಗೋಣ ಅಂದ್ಕೊಂಡು ಈಗ ಎಕ್ಸಾಮ್ ಮುಗಿದು second P U C second year ಆಯ್ತು. ಅವನದು ನೀಟ್ ಎಕ್ಸಾಮಿಗೆ ಪ್ರಿಪ್ರೇಷನ್ ಮಾಡಾಕತ್ತಾನ. ಹೀಗಾಗಿ ಈಗ ನಾವು ಮಂತ್ರಾಲಯಕ್ಕೆ ನಮ್ಮ ಮಮ್ಮಿ ಬಂದಿದ್ದರು, ಎಲ್ಲ ಫ್ಯಾಮ್ಲಿ ಸೇರಿ ಹೋಗಬೇಕು ಅಂದ್ಕೊಂಡು ಇವತ್ತು ರೆಡಿ ಆಗಕತ್ತಿದ್ವಿ. ಹೀಗಾಗಿ ನಮ್ಮ ಭಾಳಷ್ಟು ದಿನ ಆಯಿತು ನಾನು ವ್ಲಾಗ್ ಮಾಡಲಿಲ್ದಂಗೆ. ಕಮೆಂಟ್ ಒಳಗೆ ತಿಳಿಸ್ತಾ ಇದ್ರಿ, ಅಕ್ಕ ಯಾಕೆ ಬಿಟ್ಟಿರಿ ವ್ಲಾಗ್ ಮಾಡಿರಿ ಅಂತ ಹೇಳಿ. ಹೀಗಾಗಿ ನಾನು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಕೆಲವೊಂದು ಗ್ಯಾಪ್ ಆಯ್ತು, ಯಾಕಂದ್ರೆ ಕೆಲವೊಂದು ದಿನಗಳ ಕಾಲ ಗ್ಯಾಪ್ ಮಾಡಿದ್ದೆ. ಅದಕ್ಕೆ ರೀಸನ್ ಏನು ಅಂತಂದ್ರೆ, ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡೀನಿ, ಬಟ್ಟೆ ಬಿಸ್ನೆಸ್ಸು. ನಾನು ಮೊದಲು ವಿಡಿಯೋ ಮಾಡ್ತಿದ್ದೆ. ಹೀಗಾಗಿ ಈಗ ಮತ್ತು ನಾನೇ ಓನ್ ಶಾಪು ಈಗ ಐತಿ ನಂದು ಓನ್ ಶಾಪು. ಹೀಗಾಗಿ ಸಣ್ಣದಾಗಿ ಸ್ಟಾರ್ಟ್ ಮಾಡೀನಿ. ನಿಮಗೆ ಇಂಟ್ರೆಸ್ಟ್ ಇತ್ತಂದ್ರೆ ನೀವು ಶಾಪಿಗೆ ವಿಸಿಟ್ ಮಾಡಿರಿ. ಹುಬ್ಳಿ ಒಳಗೆ ನಮ್ಮ ಶಾಂತಿನಗರದಾಗ ಐತಿ.
ಈಗ ಮೋನಿಶ್ ಎಲ್ಲ ಇಟ್ಕೊಂಡು ಏನು ನೋಡ್ಕೋ ಕರೆಕ್ಟಾಗಿ. ಪ್ಯಾಂಟ್ ಈಗ ಯಾವ್ದು ಹಾಕೊಂತಿಯಲ್ಲ ಅದನ್ನ ಹೊರಗಡೆ ಇಡು. ಇಲ್ಲಿ ಇಟ್ಟಿಯನ ಇದನ್ನ ಹಾಕೊಂತಿ. ಮೊನ್ನೆ ಹೊಸದು ಮೊನ್ನೆ ನೋಡ್ರಿ ಡ್ರೆಸ್ ತಂದಾನ, ಎಲ್ಲ ಬ್ಲ್ಯಾಕ್ ತೊಗೊಂತಾನ. ಅದನ್ನ ಹೇಳಿ ನಾನು ಅವ್ನಿಗೆ ಯಾವ ಡ್ರೆಸ್ ಆದ್ರೂ ನೋಡ್ಬೋದು ನೀವು. ಇದು ಅವಂದ ಎಲ್ಲ ಬ್ಲ್ಯಾಕ್ ಹೌದಿಲ್ಲ ಮೋನ? ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಬ್ಲ್ಯಾಕ್. ನಮ್ಮ ಮೋನಿಶಾ ಫಿಫ್ತ್ ಈಗ.
ಬೇರೆ
ಏನಪ್ಪಿ ಬೇರೆ colour, yellow colour, pink colour, red colour ತೊಗೋಬೇಕು.
ಬೇರೆ ಕಲರ್
ಇದು ಪ್ಯಾಂಟ್ ಹ್ಞೂ
ಬೇರೆ ಕಲರ್.
ಎಲ್ಲ ಬ್ಲ್ಯಾಕ, ಅದು ಬ್ಲ್ಯಾಕ. ನಿಧಾನಕ್ಕೆ ಇಟ್ಕೊ, ಚಂದ ಮುದ್ದೆ ಮಾಡಬಾರ್ದು, ನೀಟಾಗಿ ಇಟ್ಕೊ. ಹಾಂ, ಈಗ ನಾನು ಒಂದು ಸ್ವಲ್ಪ ಪ್ಯಾಕ್ ಮಾಡೋದೈತಿ, ಮುಗಿಸ್ತೀನಿ. ಎಲ್ಲ ಕೆಲಸ ಮುಗಿಸಿದೆ, ದೋಸೆ ಮಾಡಿದ್ದೆ, ಎಲ್ಲ ನೀಟ್ ಮಾಡೀನಿ. ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಪ್ಯಾಕ್ ಮಾಡಿ ರೆಡಿ ಆಗ್ತೇನೆ ನಾನು. ಟಿ ವಿ ನೋಡ್ಕೊಂಡು ಕುಂತ ನೋಡ್ರಿ. ಈಗ ಸಮ್ಮರ್ ಹಾಲಿಡೇಸ್ ಎಲ್ಲೂ ಹೋಗಿಲ್ಲ ನಾವು. ಈಗ ನಾವೀಗ ಹೋಗ್ತಾ ಇರೋದ ಫಸ್ಟ್ ಅಂತಲೇ ಹೇಳ್ಬೋದು. ಎಲ್ಲಿ ಹೋಗಿಲ್ಲ ನಾವು, ಯಾವುದು ಪ್ಲೇಸಿಗೂ ಹೋಗಿಲ್ಲ. ಗೋವಾಕ್ಕೆ ಹೋಗೋ ಟ್ರಿಪ್ನೂ ಐತಿ, ನೋಡೋಣ ಅಂತ, ಏನಾಗುತ್ತೋ ಗೊತ್ತಿಲ್ಲ. ಯಾಕೆ ಯಾಕೆ ಹೋಗಿಲ್ಲ ಅಂದ್ರೆ ದೊಡ್ಡ ಮಗಂದು ಎಕ್ಸಾಮ್ ಇರೋದ್ರಿಂದ, ಸೆಕೆಂಡ್ ಪಿ ಯು ಸಿದು ಇತ್ತಲ್ಲ, ಹೀಗಾಗಿ ನಾವು ಒಂದಾಗತ್ಲೆ ಒಂದು ಒಂದು ನೀಟ್ ಎಕ್ಸಾಮು ಈ ಥರ ಎಲ್ಲ ಎಕ್ಸಾಮ್ ಸ್ಟಾರ್ಟ್ ಆಗಿರೋದ್ರಿಂದ ನಮ್ಗೆ ಎಲ್ಲಿ ಹೋಗೋಕೆ ಅವಕಾಶನ ಸಿಗಲಿಲ್ಲ. ಯಾಕಂದ್ರೆ ಫುಡ್ ಮಾಡಿಕೊಡ್ಬೇಕು, ಹೊರಗಿನ ಫುಡ್ಡು ಚೆನ್ನಾಗಿರೋದಿಲ್ಲ ಅಷ್ಟೊಂದು, ಹಿಂಗಾಗಿ ಅಂತಷ್ಟೆ.
ಫ್ರೆಂಡ್ಸ್ ನೋಡ್ಬೋದು, ಈಗ ನಾವು ಹೋಗಕ್ಕೆ ಟೈಮ್ ಈಗ ಒಂದು ಗಂಟೆ ಆಗೈತೆ ನೋಡ್ರಿ. ಇವನು ರಜಾ ಅಲ್ಲ, ಈಗ ಆಗಾಗ ಏನರ ಕೇಳ್ತಿರ್ತಾನೆ, ಈ ಥರ ತಿಂತಾ ಇದ್ದಾನ. ಈಗ ಮೊಸರನ್ನ ಕಟ್ಕೊಂಡು ಹೋಗಾಕಂತೇಳಿ ಮೊಸರನ್ನ ಮಾಡಕತ್ತಾರ.
ಫ್ರೆಂಡ್ಸ್, ಈಗ ನೋಡ್ಬೋದು, ಈಗ ಹಿಟ್ಟಿನ ಪಲ್ಯ ರೆಡಿ ಮಾಡೇನಿ ನೋಡ್ರಿ. ಈಗ ಕಟ್ಕೊಂಡು ಹೋಗಾಕ ಉದುರು ಬ್ಯಾಳಿ ಪಲ್ಯ ಮಾಡೇನಿ. ಈಗ ಆರಿಂದಿದ್ದು ಇನ್ನೂ ಉದುರು ಆಗುತ್ತಾ ನೋಡ್ಬೋದು. ಇದೆಲ್ಲ ರೆಡಿ, ಎಲ್ಲ ಬುತ್ತಿ ಎಲ್ಲ ರೆಡಿ ಆಗೈತಿ.
ಚಪಾತಿನೂ ಕಟ್ಕೊಂಡು ಹೋಗೋಣ ಅಂಥೇಳಿ ಮೆಂತ್ಯ ಹಾಕಿ ಚಪಾತಿ ಮಾಡ್ಯಾರ, ಮಸಾಲ ಚಪಾತಿವು. ಇವನ್ನ ಬೇಯ್ಸಾಕತ್ತಿದ್ದೆ ನಾನು, ಅವ್ರು ಲಟ್ಟಿಸ್ಕೊಡಕತ್ತಾರ ನಮ್ಮ ಮಮ್ಮಿ. ಈಗೆಲ್ಲನೂ ಕಟ್ಕೊಂಡು ಹೊಂಟೇವಿ ಈಗ. ಯಾಕಂತಂದ್ರೆ ಒಂದು ಹೊರಗಿಂದು ಫುಡ್ಡು ಒಮ್ಮೊಮ್ಮೆ ಸಿಗ್ತೈತಿ, ಒಮ್ಮೆ ಸಿಗೋದಿಲ್ಲ, ಒಮ್ಮೆ ಹೋಟೆಲು ಚೆನ್ನಾಗಿರ್ತೈತಿ, ಒಮ್ಮೆ ಚೆನ್ನಾಗಿರೋದಿಲ್ಲ. ಹೀಗಾಗಿ ನಾವು ಊಟಕ್ಕೆ ತೊಗೊಂಡು ಹೊಂಟೀವಿ. ಒಂದು ಹೊತ್ತಿಗಾರ ಊಟ ಮಾಡೋಣ ಅಂಥೇಳಿ, ಮರುದಿನ ಮತ್ತೆ ಹೊರಗಡೆ ಊಟ ಮಾಡೋದು ಐತೆ ಐತೆ ಅಂಥೇಳಿ ಒಂದು ಹೊತ್ತು ಊಟ ಮಾಡೋಣ ಅಂಥೇಳಿ ಕಟ್ಕೊಳಕತ್ತೀವಿ ಈಗ. ಈ ಚಪಾತಿ ಎಲ್ಲ ಮಾಡಿಟ್ಟು ಬುತ್ತಿ ಎಲ್ಲ ಮಾಡಿಟ್ಟಾರ. ಮತ್ತು ಕೆಂಪು ಚಟ್ನಿ ಮತ್ತು ಶೇಂಗಾ ಚಟ್ನಿನೂ ನಿನ್ನೆ ಮಾಡಿದರು. ಹೀಗಾಗಿ ಎಲ್ಲನೂ ರೆಡಿ ಮಾಡ್ಕೊಳಕತ್ತಿದ್ವಿ. ಮತ್ತು ಸಾಯಂಕಾಲನ ಹೋಗಬೇಕು, ಮಧ್ಯಾಹ್ನ ಹೋಗಬೇಕಿತ್ತು. ನಮ್ಮ ತಮ್ಮಂದು ರಜೆ ಇಲ್ಲದಕ್ಕೆ ನಾವು ಸಾಯಂಕಾಲ ಹೊಂಟೀವಿ. ನಾಲ್ಕು ಐದು ನಾಲ್ಕೂವರೆ ಮೇಲೇನ ಆಗಿತ್ತು, ಐದು ಐದೂವರೆ ಆಗಿತ್ತು ನಾವು ಇಲ್ಲಿಂದ ಬಿಡ್ಬೇಕಂತಂದ್ರೆ. ಚಪಾತಿ ಮಾಡಿಸ್ಕೊಂಡ್ವಿ ನೋಡಿರಿ, ಎಷ್ಟೊಂದು ಚಪಾತಿ ಮಾಡ್ಕೊಂಡೀವಿ, ಭಾಳ ಮೆತ್ತಗೆ ಮಸ್ತಾಗ್ಯಾವು. ಈಗ ಏನಿಲ್ಲ, ಕಟ್ ಎಲ್ಲ ರೆಡಿ ಮಾಡಿಟ್ಟು ಸ್ವಲ್ಪ ರೆಸ್ಟ್ ಮಾಡಬೇಕು ಅಂದ್ಕೊಂಡ್ವಿ, ಮಾಡೋಕ್ಕಾಗಲಿಲ್ಲ ರೆಸ್ಟು, ಬರೀ ಅಡ್ಗೆ ಮಾಡ್ಕೊಳೋದ ಆಯ್ತು. ಎಲ್ಲಾರ ಹೋಗ್ಬೇಕಂತಂದ್ರೆ ಈ ಥರ ಮಾಡಿಕೊಂಡು ತೋಟದಾಗ ಊಟ ಮಾಡ್ಬೇಕಂದ್ರೆ ಭಾಳ ಮಸ್ತು, ಎಲ್ಲರೂ ಇಷ್ಟಪಡ್ತಾರೆ. ಮತ್ತು.
ಹಾಯ್ ಫ್ರೆಂಡ್ಸ್, ಈಗ ನೋಡ್ರಿ ಟೈಮು ಆಗಲೇ ಐದು ಇಪ್ಪತ್ತಾತು. ಟೈಮ್ ನೋಡ್ರಿ ಐದು ಇಪ್ಪತ್ತಾಗೈತಿ. ಈಗ ಬಂದಾರ ಅವರು, ಶಾಪಲ್ಲಿ ಇದಾರೆ, ಸ್ವಲ್ಪ ಕೆಲಸ ಇತ್ತು ಹಿಂಗಾಗಿ ಹೋಗ್ಯಾರ. ಈಗ ನಾವೆಲ್ಲ ರೆಡಿ ಆಗತ್ತೀವಿ. ಮೋನಿಶ್ ಆಗಲೇ ರೆಡಿ ಆಗ್ಯಾನ ನೋಡ್ರಿ. ಎಲ್ಲಿ ಹೊಂಟಿ ಮೋನಿಶ್?
ಮಂತ್ರಾಲಯ.
ಮಂತ್ರಾಲಯಕ್ಕೆ. ಪಾಪ ಅವಂಗ ರಜಾ ಕೊಟ್ಟಾಗಿಂದ ಎಲ್ಲೂ ಕರ್ಕೊಂಡು ಹೋಗಿಲ್ಲ, ಈಗ ಮಂತ್ರಾಲಯಕ್ಕೆ ಹೊಂಟಿರೋದು ಫಸ್ಟ್. ಈಗ ಎಲ್ಲರೂ ರೆಡಿಯಾಗಿ ಹೋಗುವಾಗ ಮತ್ತೆ ಸಿಗ್ತೀನಿ. ಎಲ್ಲ ಪ್ಯಾಕ್ ಎಲ್ಲ ಮಾಡೇವಿ, ಎಲ್ಲ ಆಲ್ಮೋಸ್ಟ್ ಎಲ್ಲ ಆಗೈತಿ. ಅವ್ರು ಬಂದ ತಕ್ಷಣ, ನಮ್ಮ ತಮ್ಮ ನಮ್ಮ ನನ್ನ ಮಗ ಬಂದ ತಕ್ಷಣ ಈಗ ಹೋಗೋದ. ಮಂತ್ರಾಲಯಕ್ಕೆ ಹೋಗಿ ಮತ್ತೆ ಭೇಟಿ ಆಗ್ತೀನಿ. ಮತ್ತು ಈಗ ಹೋಗುವಾಗ ನಿಮ್ಗೆ ವಿಡಿಯೋ ಮಾಡ್ತಾ ಹೋಗ್ತೀನಿ ನಾನು. ನೋಡ್ರಿ ಬಂದ್ರಿ ಈಗ ದೀಪಕ್ ಬಂದ.
ಪಲ್ಸರ್.
ಈಗ ಕಾರ್ನಾಗ ಹೋಗಿ ಹೋಗ್ಬೇಕೀಗ.
ನಾ ಓಡಿಸ್ತೀನಿ ಕಾರಿ.
ಹ್ಞೂ ಮೋನಿಶ್ ನೋಡಕತ್ತಾನ. ಮೋನಿಶು ಖುಷಿನ ಖುಷಿ.
ಹಂಗೆ ಬರ್ತೈತೆ ಓಡ್ಸಕ್ಕೆ.
ಹೌದಿಲ್ಲ ಮೋನು? ಖುಷಿನ ಖುಷಿ. ಏನು?
ಒಳಗೆ ಒಳಗೆ
ಹ್ಞೂ
ಹಂಗ.
ರಾಮ ಎಲ್ಲಿ ಸಿಗ್ತೈತಿ?
ಕ್ಲೀನ್ ಐತಿ ನೋಡಿ.
ಹಾಂ, ಎಷ್ಟು ಇದೈತಿ, ಮಳೆ ಆಗೈತೆ ನಮ್ಮ ಬರೋಬ್ಬರಿ.
ಇಲ್ಲಿ ಅಂದ್ರೆ ಗಾಡಿ ಪುಟ್ಟ ಹಾಕಿ
ತಗೋಚಿನಿ.
ಒಂದಲ್ಲಿ.
ಮಳಿ ಬರಬಾರ್ದು, ಮತ್ತೆ ಬೇಗ ಬೇಗ ತಿನ್ರಿ.
ಹಾಂ, ಅದಕ್ಕೆ ನಾ ಹೇಳೋದ ತೋರ. ಏ ಹಚ್ಚ ದೀಪ, ದೀಪ ಮೊನಗ ಇದನ್ನ ಹೋಗಿ ಹಚ್ಚ ತೋರಲ್ಲ ಎಲ್ಲಾರ. ಏ ಸ್ವಲ್ಪ ಸ್ವಲ್ಪ ಹಾಕ ದೀಪ, ಬಡ ಬಡ ಹಾಕೊಂಡು ಬಡ ಬಡ ಊಟ ಮಾಡ್ರಿ. ಹಾಕ.
ಎಷ್ಟು ಪ್ಲೇಟ್ ತಡ್ರಿ? ಒಂದೆರಡು ಮೂರು ನಾಲ್ಕು ಐದು ಆರು. ಒಂದೆರಡು ಮೂರು ನಾಲ್ಕು ಐದು ಆರು.
ಎರಡಕ್ಕೆ ಹಚ್ಬೇಕಾಯ್ತು.
ಒಂದು ಎರಡು ಮೂರು ನಾಲ್ಕು ಐದು ಆರು.
ಹ್ಞೂ ಹ್ಞೂ ತೆಗೆದಿಡ್ರಿ ಹೊಳ್ಳಿ.
ಕರೆಕ್ಟ್ ಆಯ್ತದ ಪ್ಲೇಟ್? ಕರೆಕ್ಟ್ ಅದಾವ.
ಏನ್ ಮಾಡಿಲ್ಲ, ಇಷ್ಟ ಪಲ್ಯ ಮಾಡ್ಕೊಂಡ್ ಬಂದಾರ, ಏನಾಗಿಲ್ಲ.
ಭಾಳ ಮಾಡಿಲ್ಪ ನಾವು ನಾವು
ಮತ್ತೆ
ಕರೆಕ್ಟ್ ಆಗತ್ತಲ್ಲ ಅದ.
ಅದಕ್ಕೆ ನಾನ ಕಡಿಮೆ ಮಾಡಿದೆ.
ಅದು ಮೂವತ್ತು ಚಪಾತಿ ಎದಕ್ಕೆ ತಂದಿರಿ?
ಮೂವತ್ತಿಲ್ಲ ಬಿಡ, ಭಾಳ ಆಗ್ಯಾವ, ಮಮ್ಮಿ ಭಾಳ ಮಾಡಿ.
ಚಪಾತಿ ಭಾಳ ಮಾಡಿರ್ಬೇಕು ಅದಕ್ಕೆ. ಏನಿದೆ, ಮೊಸರು ಚಟ್ನಿ ಐತನ?
ಹಾ ಐತಿ.
ಯಾಕೆ
ಹಿಡ್ಕದಿ.
ಹೋಗಿ ವಿಡಿಯೋ ಮಾಡ್ಕೊಂತ ಮಾಡಕತ್ತ ಇದನ್ನ. ನಿದ್ದೆ ಮಾಡಪ್ಪಿ ಆರಾಮಾಗಿ.
ಹ್ಞೂ
ಕರೆಕ್ಟಾಗಿ ತಿನ್ನಕ್ಕಾಗಲ್ಲ,
ಕರೆಕ್ಟ್ ಆಗೈತೆ.
ಕರೆಕ್ಟಾಗಿ ತಿನ್ನಕ್ಕಾಗಲ್ಲ.
ಕರೆಕ್ಟಾಗಿ ತಿನ್ನಕ್ಕಾಗೋಲ್ದು, ಅದು ಹುಳ್ಳಿ ಐತಲ್ಲ.
ನಿಂಗೆ ಅಲ್ಲೇ ಕೊಡ್ದಂತ ತಡಿ, ಮಮ್ಮಿಗೆ ಅಲ್ಲೇ ಕೊಡವ.
ಹಾಂ, ಎಲ್ಲಿ ಒಳಗೆ?
ಹಚ್ಚಿದ ಮೇಲೆ ಅಲ್ಲೇ ಕಾನ ಇಲ್ಲಿ ಕುಂದ್ರದು ಹೇಳೋದು ಕಷ್ಟ ಆಗತ್ತ.
ಹಾಂ.
ಹಗಲೊತ್ತಾಗ ಯಾವ ತೋಟ ನಿಲ್ಲಿಸಿ,
ಹ್ಞೂ
ಡೇ ಟೈಮ್ ಆದ್ರೆ ಯಾವ ತೋಟಕ್ಕೆ ನಿಲ್ಲಿಸಿ.
ಹ್ಞೂ ಇದೇ ಚೆನ್ನಾಗಿತ್ತು.
ಮೋನಿಶ್ ಶಂಕರು ಸಾಕಾಗಿ ಹೋಗಿತ್ತು ಮೋನಿಶ್ ಕುಂತ್. ಅದಿಲ್ಲ ಮೋನಿಶ, ಮಳಿ ನೋಡ್ರಿ, ಸಿಕ್ಕಾಪಟ್ಟಿ ಮಳಿ ಬರಾಕತ್ತೈತಿ. ರೂಮ್ ಸಿಗ್ತಾವಿಲ್ಲ ಅನ್ನೋದು ಗೊತ್ತಿಲ್ಲ. ಹೋಗ್ಯಾರ ನೋಡ್ಕೊಂಬರಾಕ. ನಾವು ಕುತ್ಕೊಂಡೇವಿ ಕಾರ ಕಾರೊಳಗೆ ಕುತ್ಕೊಂಡೇವಿ ನೋಡ್ರಿ. ರೂಮ್ ನೋಡಿಂದ ಈಗ ಹೋಗಿ ರೆಸ್ಟ್ ಮಾಡಿ ಮತ್ತು ಮಾರ್ನಿಂಗ್ ಹೋಗ್ಬೇಕು ಮಂತ್ರಾಲಯಕ್ಕೆ. ಇದ್ಯಾಕ್
ನಾಲ್ಕು ಸಾವಿರ ರೂಪಾಯಿ ಆರಾಮ.
ಈಗ ಲಾಜ್ ಹುಡ್ಕಾಕ ಇಷ್ಟೊತ್ತಾತ್ ನೋಡ್ರಿ ನಮ್ದು ವಿಡಿಯೋ.
ಹಿಂಗ ಅನ್ನಾಕತ್ತಾರಲ್ಲ ದೇವ್ರು, ಮಂತ್ ಮಂತ್ರಾಲಯ ಅನ್ನಾಕತ್ತಾರ, ಹೆಂಗ್ ಕುಂದ್ರಲ್ಲ ನಾನು? ಅದಲ್ಲ ಮೋನ ಮಾತಾಡಿ ಏನಾರ
ಏನು?
ಇಷ್ಟಾರ ಮಾತಾಡು ಹೋಗ್ಲಿ.
ಮಂತ್ರಾಲಯಕ್ಕೆ ಹೋಗೋಣ ಅದಾನ.
ಹೋಗೋಣ ಮಂತ್ರಾಲಯಕ್ಕ.
ಮತ್ತೆ ಎದಕ್ ಬಂದಿವಿ?
ಎದಕ್ ಬಂದೆ ನಾವು? ಹೋಗೋಣ ಯಾಕಿರ?
ಒಂದು ಎಷ್ಟು ಕಿಲೋಮೀಟರ್? ನೂರ ಐತಲ್ರಿ?
ಹಾಂ,
ನೀ ಎರಡು ಅವರ್ನಾಗ ಹೋಗ್ಬಿಡ್ತೇನೆ ನೋಡಮ್ಮ. ಒಂದು ಗಂಟೆಗೆ ಹೋಗ್ಬೇಕಂದ್ರೆ
ಅಲ್ಲಿ ಮತ್ತೆ ಬೆಳ್ತನ ಹುಡ್ಕ್ಯಾಡ್ತೀರಿ.
ಅಲ್ಲ.
ಅಲ್ಲೇನು ಹುಡ್ಕಾಡ ಪ್ರಶ್ನೆ ಇಲ್ಲ, ದುಡ್ಡು ಕೊಟ್ರೆ ಕೊಟ್ಟು ಬಿಡ್ತಾರ.
ದುಡ್ಡು ಬೇಕಷ್ಟ.
ಅದು ಹೆಚ್ಚಿಗೆ ಸ್ವಲ್ಪ
ಬೇಗ ಬೇಕಲ್ಲ ಪಂಚಾಯತ್ ಮಾಡಕ್ಕ, ಅದಕ್ಕೆ ಬೇಕ. ನೀ
ನಿದ್ದೆ ಮಾಡ್ರಲ್ಲ ಗಾಡ್ಯಾಗ ಸುಮ್ಮನೆ ಹೋಗ್ಬಿಟ್ರ.
ಕುಂದ್ರಾಗ ಆಗೋಲ್ದಿ, ನಿದ್ದೆ ಮಾಡ್ತಾರಂತ. ಹೆಂಗ್ ನಿದ್ದೆ ಬರ್ತಿತ್ತಾರೆ?
ವಾ, ಮ್ಯಾಲ ನೋಡಲ್ ಬೈಕ್.
ಅಯ್ಯೋ.
ವಾ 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 ವಾ, ಲಾಡ್ಜ್ ಹುಡ್ಕಕ್ ಬೈಕ್ ಇಟ್ಕೊಂಡು ಹೊಂಟಾರ ಅವ್ರು.
ಹಾಂ,
ಬೈಕ್ ಇಟ್ಕೊಂಡು ಹೊಂಟಾರ್ರಿ ಟ್ರ್ಯಾಕ್ ಮೇಲೆ. ಲಾಡ್ಜ್ ಹುಡ್ಕಾಕ್ ಬೇಕಲ್ಲ.
ಅಪ್ಪ.
ನಾವು ಇಷ್ಟು ದೂರ ಬಂದ್ವಿ ಆಗಲ್ಲೇ. ಏ ಮುಂದೆ ಬಂದಿ ನೀನೆ,
ಏ ನಾವ್ ಅಲ್ಲೇ ಹೊಳಿದ್ವಿಲ್ಲ.
ನೀ ಮುಂದೆ ಭಾಳ ಬಂದ್ಯಪ್ಪ.
ಅಲ್ಲೆಲ್ಲ ನಾ ಹೇಳಿದ್ದ ಸ್ಟಾರ್ಟಿಂಗ್ ಬಂದ್ವಲ್ಲ, ಅದ್ ನೋಡತನ ಮಾನ್ವಿನ. ಹ್ಮ್, ಇದ್ರ ಇಲ್ಲಿ ಹಿಂದೈತದ ಇಲ್ಲಿ. ಇದ್ರ ಒಳಗ ಎಲ್ಲಿ ಹೋಗೋದ ಗೊತ್ತಾಗೋಲ್ದು. ಹಾ, ಇಲ್ಲಿ ಒಳಗ ಹೋಗ್ಬೇಕನಪ್ಪ ಲೆಫ್ಟಿಗೆ.
ಇಲ್ಲಿ ತಗೋರಲ್ಲ ಮತ್ತೆ.
ಲಾಡ್ಜ್ ಐತ್ರಿ ಅಲ್ಲಿ.
ಬೆಳ್ತಾರ ಲಾಂಚ್ ಹುಡುಕಿದಂಗಿಲ್ಲ.
ಮತ್ತೆ ಯಾಕ್ ಹಂಗ ಮುಂದೆ ಹೊಂಟಿ? ತಡಿ ನೋಡಿ, ಇದ ಮಾನ್ಯತಾ ರೆಸಿಡೆನ್ಸಿ ಐತ್ ನೋಡಿ.
ಹಾಂ,
ಒಂದೈತಿ ಲಾಂಚ್ ನೋಡಲ್ಲ.
ಇಲ್ಲ ಐತಿ ನೋಡ್ರಿ.
ಅದಕ್ಕೆ ದಾರಿ ಎಲ್ಲೈತೆ ಅನ್ನೋದು ಗೊತ್ತಾಗಲ್ದು. ಹಾ, ಇಲ್ಲ ಐತ್ ಕಾರ್ ಹೊಂಟಲ್ಲ ಅದ. ಹೌದು,
ಹಾ ಹಾ ಹಾ
ಅದ ಅದಿಲ್ಲ
ಅದ.
ಬಂತ ನೋಡಿ. ಯಾರೆಲ್ಲ ಅದ ಎಷ್ಟು ಅಡ್ಡಾಡತ್ತ non A C. ಅಲ್ಲೇ ಸೋಮವಾರ ಹುಷಾರ್. ಹೆಂಗ್ ಮಾಡನ್ರಿ? ಹೋಗನ್ರ ಇಲ್ಲ ಇರನ್ರ?
ಏ ಕೇಳ ನಡಿ ಇರೋಣ. ನಿಧಾನ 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 ನೋಡಪ್ಪ, ಗಾಡಿ ಬರ್ತಲ್ಪ.
ಹೋಗ್ಬಿಡಣಂದ್ರಲ್ಲ ಅದಕ್ಕ. ಸರಿ ಮಾರ್ರೆ, ಅವಾಗ ಬಿಟ್ಟಾರ ಬಿಡು.
ಎರಡು ಎರಡೂವರೆ ಸಾವಿರ ರೂಪಾಯಿ ಆದ್ರೆ ಇದ್ದು.